ವಿಶೇಷವಾಗಿ ಸ್ನೇಹಿತರೆ, ಡಿಸೆಂಬರ್ ತಿಂಬುದು ಬಹಳ ಒಂದು ಕರಾಳ ತಿಂಗಳು ಅಂತ ನನ್ನ ಒಂದು ಅನಿಸಿಕೆ. ಯಾಕಂತ ಹೇಳಿದರೆ ನಮ್ಮದೇ ಶಾಲೆಯ 3 ವಿದ್ಯಾರ್ಥಿಗಳು ಡಿಸೆಂಬರ್ ಪ್ರಥಮ ವಾರದಲ್ಲಿ 7ನೇ ತಾರೀಕು ಮಧ್ಯರಾತ್ರಿ ಗ್ಯಾಸ್ ಸೋರಿಕೆಯಿಂದಾಗಿ ಸುಮಾರು 60% ದೇಹ ಸುಟ್ಟು ಹೋಗಿತ್ತು. ಈ ಮಾಹಿತಿ ನಮಗೆ ಭಾನುವಾರ ದಿವಸ 8ನೇ ತಾರೀಕಿಗೆ ಸುಮಾರು ಒಂದು 10-11 ಗಂಟೆಗೆ ಇಲಾಖೆಯ ಮೂಲಕ ಏನೋ ಆಗಿದೆ ನಿಮ್ಮ ಶಾಲೆಯ ಆಸುಪಾಸಿನಲ್ಲಿ ಅಂತ ಹೇಳಿದರು. ಯಾರೋ ಹೇಳಿದರು ಕಲ್ಕಟ್ಟ ಹೇಳಿದರು, ಯಾರೋ ಹೇಳಿದರು ದೇರ್ಲಕಟ್ಟೆ ಹೇಳಿದರು, ಯಾರೋ ಮಂಜನಾಡಿ ಹೇಳಿದರು. ಮೊಂಟೆಪದು ಅಂತ, ಮೊಂಟೆಪದು ಇರಲಿಕ್ಕಿಲ್ಲ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡಿದ್ದೆ. ಆದರೆ 10 ನಿಮಿಷದಲ್ಲಿ ಆ ಫೋನ್ ಕಾಲ್ ನನ್ನ ಮಾತನ್ನು ಹುಸಿ ಮಾಡಿತ್ತು. ಮತ್ತೆ ನೋಡಬೇಕಾದ್ರೆ ಮೊಂಟೆಪದಿಯ ವಿದ್ಯಾರ್ಥಿನಿ ಇದ್ದಾರೆ ಅಂತ, ಮತ್ತೆ ನೋಡಬೇಕಾದ್ರೆ ಪ್ರಾಥಮಿಕ ಶಾಲೆ ಅಂತ ಹೇಳಲ್ಪಟ್ಟರು. ಮತ್ತೆ 2 ನಿಮಿಷ ಆದ ತಕ್ಷಣ ಮತ್ತೆ ನನಗೆ ಸ್ಪಷ್ಟತೆ ಸಿಕ್ಕಿತು, ಮೊಂಟೆಪದವಿನ ಹೈಸ್ಕೂಲಿನ ವಿದ್ಯಾರ್ಥಿಗಳು ಇದ್ದಾರೆ. ಅದರಲ್ಲಿ 9ನೇ ತರಗತಿಯ ಜುಲೇಖಾ ಮೆಹದಿಯಾ, ಹಾಗೆಯೇ 7ನೇ ತರಗತಿಯ ಮತ್ತು 4ನೇ ತರಗತಿಯ 3 ಜನ ಒಂದೇ ಕುಟುಂಬದ ಸದಸ್ಯರು, ಅದರ ಜೊತೆಗೆ ತಾಯಿ ಕೂಡ ಬಹಳ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಎಂಬ ಮಾಹಿತಿ ಸಿಕ್ಕು ಆಸ್ಪತ್ರೆಗೆ ದೌಡಾಯಿಸಿದೆ. ಅಲ್ಲಿ ಯಾವುದೇ ಕಾರಣಕ್ಕೂ ಅತಿ ಹೆಚ್ಚು ಸುಟ್ಟಿರುವ ಕಾರಣಕ್ಕೆ ಬರ್ಂಟ್ ವಾರ್ಡಲ್ಲಿ ಅದನ್ನು ಶಿಫ್ಟ್ ಮಾಡಿದರು. ನನಗೆ ನೋಡಲಿಕ್ಕೆ ಅವಕಾಶ ಸಿಗಲಿಲ್ಲ. ಆದರೆ ಒಂದು ಆಸೆ ಇತ್ತು, ಅಷ್ಟು ದೂರದಿಂದ ನಾವು ಬಂದಿದ್ದೆ. ಯಾಕಂದರೆ ಹಿಂದಿನ ದಿವಸ ನಾವೆಲ್ಲೋ ಒಂದು ಕಡೆ ಹೋಗಿದ್ದೆವು, ಆ ನಿದ್ರೆ ಆಗಿರಲಿಲ್ಲ. ಆದರೂ ಬಂದು ನೋಡಿದ ಮೇಲೆ ಗಮನಿಸಲ್ಪಟ್ಟೆ, ಅದು ಒಳಗಡೆ ಹೋಗಿ ನೋಡಬೇಕಾದ್ರೆ ಮಕ್ಕಳ ಮುಖ ಬಹಳ ಕರಕಲಾಗಿತ್ತು. ನೋಡಲಿಕ್ಕೆ ಯಾವುದೇ ಕಾರಣಕ್ಕೂ ಆಗ್ತಿರ್ಲಿಲ್ಲ. ಒಂದು ರೀತಿ ಮನಸ್ಸು ಬೇಜಾರಾಯಿತು. ಯಾಕಂತ ಹೇಳಿದರೆ ಸಣ್ಣ ಮಕ್ಕಳು, 14 ವರ್ಷದ ಮಕ್ಕಳು. ಯಾಕೆ ನಾನು ಇದು ಮಾತು ಹೇಳ್ತೇನೆ ಅಂದರೆ, ನಾವಿಲ್ಲಿ ಅಡುಗೆ ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ಒಂದು ಪೂರಿಯನ್ನು ಎಣ್ಣೆಯಲ್ಲಿ ಹಾಕಿ ಅಥವಾ ಒಂದು ಹಪ್ಪಳವನ್ನು ಮಾಡುವಾಗ ಕೈಗೇನಾದರೂ ಒಂದು ಸಣ್ಣ ಎಣ್ಣೆಯ ಹನಿ ಬಿತ್ತು ಅಂದರೂ ಕೂಡ ಅದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಆದರೆ ಈ ನಮ್ಮ ವಿದ್ಯಾರ್ಥಿನಿಯರು 3 ಜನ ಕೂಡ 60% ಸುಟ್ಟು ಕರ್ಕಲಾಗಿದ್ದಾರೆ ಅಂತ ಹೇಳಬೇಕಾದ್ರೆ ಅದು ಉಳಿಸ್ಲಿಕ್ಕೆ ಕೂಡ ಕಷ್ಟ ಅಂತ ಒಂದು ಮಾತು ಹೇಳಿದರು. ಇನ್ನೊಂದು ಬಹಳ ಬೇಜಾರಿನ ವಿಷಯ ಅಂದರೆ, ಡಾಕ್ಟರ್ನವ್ರು ಹೇಳಿದರು 21 ದಿವಸ ಏನು ಹೇಳೋಕ್ಕಾಗೋದಿಲ್ಲ ಅಂತೇಳಿ. ಆದರೂ ಹೇಗೋ ಕಷ್ಟಪಟ್ಟು ನಾನು ಮಾಸ್ಟ್ರು ಅಂತ ಹೇಳಿದೆ, ನಾನು ಅವರ ಟೀಚರ್ ಅಂತ ಹೇಳಿದೆ. ನನಗೆ ಯಾಕೆ ನಿಜವಾಗ್ಲೂ ಯಾರ ಪರಿಚಯ ಇಲ್ಲ. ಆದರೂ ಮಾಸ್ಟ್ರು ಬೈದ್ಯರಂತ ಹೇಳುವಾಗ ನನ್ನನ್ನು ಹೇಗೋ ಒಳಗಡೆ ಅವಕಾಶ ಮಾಡಿಕೊಟ್ರು. ಒಳಗಡೆ ಹೋಗಿ ನೋಡಿದಾಗ ನಿಜವಾಗಿ ಹೃದಯ ವಿದ್ರಾಹಕವಾದಂಥ ಒಂದು ಹೇಳೋಕ್ಕಾಗೋದಿಲ್ಲ ನನಗೆ ಮನಸ್ಥಿತಿ. ಯಾಕಂತ ಹೇಳಿದರೆ 3 ವಿದ್ಯಾರ್ಥಿಗಳು ಕೂಡ ಸುಮಾರು ಈ ರೀತಿ ಬೆಡ್ನ ಮೇಲೆ ಮಲ್ಕೊಂಡಿದ್ದಾರೆ. ಆಮೇಲೆ ನಾನು ಕೇಳಲ್ಪಟ್ಟೆ, ಅಲ್ಲಿ ಅಕ್ಕಪಕ್ಕದವ್ರ ಹತ್ರ ಕೇಳಲ್ಪಟ್ಟೆ, ಸಾಧ್ಯತೆಗಳು ಏನಿವೆ ಅಂತ ಹೇಳಿ. ಆದರೆ ಸರ್, ತುಂಬ ಕಂಡೀಷನ್ ಕ್ರಿಟಿಕಲ್ ಆಗಿದೆ, ನಾವೇನು ಮಾಡೋಕ್ಕಾಗೋದಿಲ್ಲ, ಆದರೂ ಪ್ರಾರ್ಥನೆ ಮಾಡಿ ಅಂತ ಒಂದು ಮಾತು ಹೇಳಿದರು. ಆಮೇಲೆ ನಾನು ಹೊರಗಡೆ ಬಂದೆ. ಹೊರಗಡೆ ಬಂದ ಮೇಲೆ ಮನಸ್ಸಿನಲ್ಲಿ ಯೋಚನೆಗಳು ಸ್ಟಾರ್ಟ್ ಆದವು. ಯಾಕಾಯಿತು, ಹೇಗಾಯಿತು, ಏನು ಕಾರಣ ಆಗಿರ್ಬೋದು. ಹಿಂದಿನ ದಿವಸ ನನ್ನ ಜೊತೆ ಮಾತಾಡಿದಾಗ, ಶನಿವಾರ ದಿವಸ ಆಗಿತ್ತದು, ವಿದ್ಯಾರ್ಥಿಗಳಿಗೆ ಸರ್ಕಾರದ ಒಂದು ಯೋಜನೆ ಆದಂತಹ ಅಕ್ಷರದಾಸೋಹದ ಜೊತೆಗೆ ಮಕ್ಕಳಿಗೆ ಚಿಕ್ಕಿ ಮತ್ತು ಮೊಟ್ಟೆಯನ್ನು ಕೊಡ್ತಾರೆ. ಅವಳು ಮೊಟ್ಟೆ ತಗೊಳ್ತಿರ್ಲಿಲ್ಲ, ನನಗೆ ಚಿಕ್ಕಿ ಸಿಗಲಿಲ್ಲ ಅಂಥೇಳಿ ಬಂದು ಕೇಳಿದ್ಲು ಅವಳು. ಅದು ನಂಗೆ ನೆನಪಿತ್ತು, ಹಿಂದಿನ ದಿವಸ ನೆನಪಿತ್ತು. ಆ ಮಗುವಿನ ಮುಖ ನೋಡಿದಾಗ ಅವಳು ನನ್ನನ್ನು ಗುರುತು ಹಿಡಿಲಿಲ್ಲ, ನಾನು ಅವಳನ್ನು ಗುರುತು ಹಿಡಿಲಿಲ್ಲ. ಯಾಕಂದರೆ ಮುಖ ಬಹಳ ಬಾತಿತ್ತು. ಆಮೇಲೆ ಪಕ್ಕದವಳನ್ನು ನೋಡಿದೆ, ಆ ಕಡೆ ನೋಡಿದೆ, ಅವರ ಚೀರಾಟ, ಅವರ ಕೂಗಾಟ ನೋಡಬೇಕಾದ್ರೆ ನಿಜವಾಗಿಯೂ ಕೂಡ ಎಂಥ ಗಟ್ಟಿಗ ಮನಸ್ಸಿನಿಗೂ ಕೂಡ ಅದು ಸಹಿಸಿಕೊಳ್ಳಲು ಸಾಧ್ಯವಾಗದಂಥ ಒಂದು ಪರಿಸ್ಥಿತಿ ಆಗಿತ್ತು. ಪ್ರತಿ ಎರಡನೇ ದಿವಸ ಮತ್ತೆ ನಾನು ನೋಡಬೇಕು ಅನ್ನೋ ಕಾರಣಕ್ಕೆ ಬೆಳಿಗ್ಗೆ 8 ಗಂಟೆಗೆ ಹೋದೆ. 8 ಗಂಟೆಗೆ ಹೋದಾಗ ನನಗೆ ಒಳಗಡೆ ಬಿಡ್ತೀರಾ ಅಂತ ಕೇಳಿದಾಗ ಭಾಳ ಸ್ಟ್ರಿಕ್ಟಾಗಿ ಡಾಕ್ಟರ್ನವರು ನಿರ್ದೇಶನ ನೀಡಿದರು. ಏನಂತ ಹೇಳಿದ್ರೆ, ಮಕ್ಕಳ ಇನ್ಫೆಕ್ಷನ್ ಲೆವೆಲ್ ಜಾಸ್ತಿ ಇದೆ, ಈ ಜಾಸ್ತಿ ಇದ್ದ ಕಾರಣ ನಮ್ಮ ವಿಸಿಟಿಂದಾಗಿ ಆ ಚರ್ಮ ಇರದ ಕಾರಣ ಅತಿ ಹೆಚ್ಚಿನ ಅನಾಹುತಗಳು ಆಗುವ ಸಾಧ್ಯತೆಗಳಿವೆ ಅನ್ನೋ ಕಾರಣಕ್ಕೆ ನಾನು ಹೋಗ್ಲಿಕ್ಕಾಗಿಲ್ಲ. ಆದರೂ ಮೆಲ್ಲಕ್ಕೆ ನೋಡುವ ಕೌತುಕತೆ ಮತ್ತು ನೋಡಬೇಕಾದ ಹಂಬಲದಿಂದ ಕಿಟಕಿ ಆ ಸಣ್ಣ ವಿಂಡೋ ಪೇನ್ ಇತ್ತು, ಅದರೊಳಗಡೆಯಿಂದ ನೋಡಿದೆ. ಮತ್ತೆ ಪುನಃ ಸಾಯಂಕಾಲ ಮತ್ತೆ ನಾನು ಅವತ್ತು ಸಾಯಂಕಾಲ ಹೋದೆ, ಯಾಕಂದ್ರೆ ನನಗೆ ಬೆಳಿಗ್ಗೆ ಸಮಾಧಾನ ಆಗಿರಲಿಲ್ಲ, ನಾನು ಮಾತಾಡಿಸಿರಲಿಲ್ಲ. ಮಾತಾಡಿಸ್ಲೇಬೇಕು ಅನ್ನೋ ಕಾರಣಕ್ಕೆ ಎರಡನೇ ದಿವಸ ಸಾಯಂಕಾಲ ನಾನು ಭೇಟಿ ಕೊಟ್ಟಾಗ ನಾನು ಸಣ್ಣವಳನ್ನು ಮತ್ತು ದೊಡ್ಡವಳನ್ನು ಫಸ್ಟ್ ಭೇಟಿಯಾದೆ. ನೋಡಬೇಕಾದ್ರೆ ಆ ಮಧ್ಯದವಳು, ಅಂದರೆ ಈಗ ಏನು 7ನೇ ತರಗತಿಯ ವಿದ್ಯಾರ್ಥಿ ಇದ್ದಾಳೆ, ಈಗ ನಮ್ಮ ಜೊತೆ ಸ್ವಲ್ಪ ಚೇತರಿಸ್ಕೊಳ್ತಾ ಇದ್ದಾಳೆ. ಆ ವಿದ್ಯಾರ್ಥಿಯನ್ನು ಮಾತಾಡಿಸ್ಬೇಕಾದ್ರೆ ಅವಳ ತಕ್ಷಣ ಕಣ್ಣೀರು ಬರಲಿಕ್ಕೆ ಶುರುವಾಯಿತು. ಹತ್ತಿರ ಹೋದೆ. ಹತ್ತಿರ ಹೋದಾಗ ನನ್ನ ಗುರುತು ಅವಳು ಹಿಡಿದ್ಲು, ನಮಸ್ತೆ ಸರ್ ಅಂತ ಕೂಡ ಹೇಳಿದ್ಲು ಆ ಸಮಯಕ್ಕೆ. ನಿಜವಾಗಿ ನಾನು ಅವಳಿಗೆ ಪಾಠ ಮಾಡಿಲ್ಲ, 7ನೇ ತರಗತಿಯ ವಿದ್ಯಾರ್ಥಿ, ನಾನು ಪಾಠ ಮಾಡಿಲ್ಲ. ಆದರೆ ನನ್ನನ್ನು ಅವಳು ನೋಡಿದಾಳೆ, ಗುರುತಿಸಲ್ಪಟ್ಲು. ಆ ಕ್ಷಣದಲ್ಲೂ ಕೂಡ ಅವಳು ಮಾತನಾಡಿದ್ದು ಬಹಳ ಕೌತುಕದ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ವಿಚಾರ ನಾನು ಗಮನಿಸಲ್ಪಟ್ಟೆ. ನಾನು ನೋಡಿದ ತಕ್ಷಣ ಅವಳು ಅಳಕ್ಕೆ ಶುರು ಮಾಡಿದವಳು. ನಾನು ಒಂದೇ ಮಾತು ಹೇಳಿದೆ, ಅವಳಿಗೆ ಖಾಲಿ ಕಣ್ಣಲ್ಲೇ ಕೈಯಲ್ಲೇ ಈ ಥರ ಸನ್ನೆ ಮಾಡಿದೆ, ನೀನು ಏನು ತಲೆಬಿಸಿ ಮಾಡಬೇಡ. ಅಷ್ಟೊತ್ತಿಗೆ ಪಕ್ಕದಲ್ಲಿದ್ದ ಸಣ್ಣವಳು 4ನೇ ತರಗತಿಯ ವಿದ್ಯಾರ್ಥಿನಿ ನನ್ನ ನೋಡಿ ಜೋರಾಗಿ ಅಳಕ್ಕೆ ಶುರು ಮಾಡಿದ್ಲು. ನಾನು ಓದಿಲ್ಲ, ನಾನು ಹೋಮ್ವರ್ಕ್ ಮಾಡಿಲ್ಲ, ನನಗೆ ಟೀಚರ್ ಬೈತಾರೆ, ನನಗೆ ಪರೀಕ್ಷೆ ಇದೆ, ನಾನು ಓದಿಲ್ಲ, ನಾನು ಫೇಲ್ ಆಗ್ತೀನಿ ಅಂತ ಹೇಳಿದೆ. ಆಗ ಹತ್ತಿರ ಹೋಗಿ ಅವಳಿಗೆ ಕೇಳಿದೆ, ನೀ ಟೆನ್ಷನ್ ಹಾಕಂಡ, ನೀ ಪರೀಕ್ಷೆ ನಾವು ಕ್ಯಾನ್ಸಲ್ ಮಾಡ್ತೀವಿ, ನಿನಗೆ ನಾನು ನೋಟ್ಸಿನ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ, ಟೀಚರ್ಸ್ ಹತ್ರ ಎಲ್ಲ ಹೇಳಿದ್ದೀನಿ, ನೀನೇನು ತಲೆಬಿಸಿ ಮಾಡಬೇಡ ಅಂತ ಹೇಳಬೇಕಾದ್ರೆ ಹೀಗೀಗೆ ಮಾಡಿದೆ, ಅಳಬೇಡ ಅಂತ ಹೀಗೆ ಮಾಡಿದೆ. ಆಗ ಕ್ಷಣಕ್ಕೆ ಅವಳ ಅಳು ನಿಂತಿತ್ತು. ಅದಾಗಿ ನನ್ನ ವಿದ್ಯಾರ್ಥಿನಿ, 9ನೇ ತರಗತಿ ವಿದ್ಯಾರ್ಥಿನಿ ಜುಲೈಕಾ ಮೆಹದಿಯಾ ಬಹಳ ರಿಸರ್ವ್ಡ್, ಬಹಳ ಇಂಟ್ರಾವರ್ಟ್ ಅಂತ ನಾವು ಹೇಳ್ತಾ, ಅಂತರ್ಮುಖಿಯಾದ ವಿದ್ಯಾರ್ಥಿನಿ. ಅವಳು ಬಹಳ ಚುರುಕು, ಒಳ್ಳೆಯ ಕೈ ಬರಹ, ಒಳ್ಳೆಯ ಒಬಿಡಿಯಂಟ್ ಸ್ಟೂಡೆಂಟ್, ಇಂಟೆಲಿಜೆಂಟ್ ಸ್ಟೂಡೆಂಟ್, ಎಲ್ಲ ಪರೀಕ್ಷೆಗಳಲ್ಲೂ ಹೆಚ್ಚಿನ ಅಂಕವನ್ನು ಕೂಡ ಪಡ್ಕೊಂಡಿದ್ದಾಳೆ. ಅವಳನ್ನು ಭೇಟಿ ಕೊಟ್ಟಾಗ "Can you recognise me?" ಅಂತ ಕೇಳಿದೆ. "Can you speak me in English?" ಅಂತ ಕೇಳಿದೆ. Because you are English medium ಅಂದಾಗ ಅವಳು, she started speaking in English. "Can you just tell me how did it happened? ಹೇಗಿದಾಯಿತು ಅಂತ ಹೇಳಬೇಕಾದ್ರೆ, "Can you speak to me in English?" ಅಂತ ಕೇಳಿದಾಗ, "Yes sir, I can speak" ಅಂತ ಹೇಳಿದ್ಲು. ಸೊ ಭಾಳ ಚೆನ್ನಾಗಿ ಆ 60% ಬರ್ಂಟ್ ಆದಾಗಲೂ ಕೂಡ ಅವಳ ಅಭಿವ್ಯಕ್ತ ಮಾಡಿದ ರೀತಿಯನ್ನು ಗಮನಿಸಬೇಕಾದ್ರೆ ಬಹಳ, ನಾನು ಹೇಳಿದೆ, "You are a very proud girl, you are a very brave girl, because you have saved four of the family members. ನಿಮ್ಮ ನಾಲ್ಕು ಜನ ಫ್ಯಾಮಿಲಿ ಮೆಂಬರ್ಸನ್ನು ನೀನು ಸೇವ್ ಮಾಡಿದ್ಯಾ. You came out. ಹೇಗಾಯಿತು?" ಅವಳು ಹೇಳಿದ್ದು, "I jumped out, sir, I jumped out. That time one big Godrej fell down. I jumped out from there, open the door, and I just started calling my nearby uncle" ಅಂತ ಹೇಳಿದ್ದು. ಅವ್ರ ಅಂಕಲ್ ಬಂದು ಸೇವ್ ಮಾಡಿದಾಗ, "Are you ಮೆಹದಿಯಾ?" ಅಂತ ಕೇಳ್ಬೇಕಾದ್ರೆ, ಎಸ್ ಅಂದರೆ ನೀನು ಮೆಹದಿಯಾನಾ ಅಂತ ಕೇಳ್ಬೇಕಾದ್ರೆ ಅವ್ರ ಅಂಕಲ್ ಆಗಿದ್ರು. ಅವ್ರು ಕೈ ವೇ ಮಾಡಿದ್ರು. ಆಗ ಅವಳು ಅಂತ ಶೂರಾಯಿತು. ಅವ್ರು ಬಂದು ಮತ್ತೆಲ್ಲ ಕಾಪಾಡಿದ್ರು ಅಂತ ಗೊತ್ತಾಯಿತು. ಸೊ ಒಟ್ಟಾರೆ ನಾನು ಈ ಒಂದು ಎರಡು ವಿದ್ಯಾರ್ಥಿಗಳು ಈಗ ನಮ್ಮ ಜೊತೆ ಇಲ್ಲ. ಆದರೆ ಬಹಳ ಬೇಜಾರಾಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಜೊತೆಗೆ ಅವರು ಎಷ್ಟು ದಿವಸ ಅವರು ಬದುಕಿದ್ರು ಅಷ್ಟು ದಿವಸವೂ ನಮ್ಮ ಜೊತೆಗೆ ಬಹಳ ಚೆನ್ನಾಗಿ, ಬಹಳ ಚೆನ್ನಾಗಿ ಅಂತ ಹೇಳಿದ್ರೆ ಏನೂ ಆಗಿಲ್ವೇನೋ ಅಂತ ಆ ರೀತಿಯ ಅವರು ಅಭಿವ್ಯಕ್ತವನ್ನು ಮಾಡ್ತಾ ಇದ್ರು. ಬಹಳ ಮುಕ್ತವಾಗಿ ಮಾತಾಡಿದ್ರು ಕೂಡ. ಆದರೆ ಒಂದು ಬೇಜಾರೇನಪ್ಪ ಅಂತ ಹೇಳಿದ್ರೆ, ಆಂತರಿಕವಾಗಿ ಸುಮಾರು 60%ದಷ್ಟು ಒಳಗಿನ ಅಂಗಾಂಗಗಳು ಬರ್ಂಟ್ ಆಗಿರೋ ಕಾರಣ ನಮ್ಮ ಜೊತೆ ಅವರೀಗ ಇಲ್ಲ. ಕೇವಲ ನೆನಪುಗಳು ಮಾತ್ರ. ಆ ವಿದ್ಯಾರ್ಥಿಗಳು ಪ್ರತಿ ದಿವಸ ಈಗಲೂ ಕೂಡ ಆ ಜುಲೈಕನ ನೆನಪು, ಜುಲೈಕನ ಬಗ್ಗೆ ಯೋಚನೆ ಮಾಡ್ತಾರೆ, ಜುಲೈಕನ ಬಗ್ಗೆ ಕೇಳ್ತಾರೆ. ಆದರೆ ಈಗ ಕೇವಲ ನೆನಪುಗಳು ಮಾತ್ರ ಉಳಿದಿವೆ. ಈಗ ನಾವು ಕೇವಲ ಇಷ್ಟೇ ನಾವು ಮಾಡ್ಬೋದೇನಪ್ಪ ಅಂತ ಹೇಳಿದ್ರೆ, ಈಗ ಉಳಿದಿರುವ 7ನೇ ತರಗತಿ ವಿದ್ಯಾರ್ಥಿನಿಯನ್ನ ಅವರು ಚೆನ್ನಾಗಿ ಬದುಕಿ ಬಾಳಬೇಕು. ಅದಕ್ಕೋಸ್ಕರ ನಾವು ಹೆಚ್ಚಿನ ಪ್ರಾರ್ಥನೆಯನ್ನು, ದುವಾವನ್ನು ನಾವು ಮಾಡಬೇಕು ಅಂತ ನಾನು ಈ ಮೂಲಕ ಎಲ್ಲ ನಮ್ಮ ಸ್ನೇಹಿತರಲ್ಲಿ, ಸ್ನೇಹಿತ ಮಿತ್ರರಲ್ಲಿ ಮತ್ತು ಅದರ ಜೊತೆಗೇನೆ ಬಹಳ ಒಂದು ದೊಡ್ಡ ಒಂದು ಯೋಚನೆ ಏನಪ್ಪ ಅಂತ ಹೇಳಿದ್ರೆ, ಆ ಮಕ್ಕಳು, ಯಾಕಂದರೆ ಆ ಮನೆಯನ್ನು ನೋಡಬೇಕಾದ್ರೆ ಯಾರಿಗೂ ಬೇಜಾರಾಗುತ್ತೆ, ಯಾರಿಗೂ ಸಂಕಟ ಆಗುತ್ತೆ. ಯಾಕಂದರೆ ಬಹಳ ಪ್ರೀತಿಯಿಂದ ಕಟ್ಟಿದ ಮನೆ. ಈಗ ಮಕ್ಕಳು ಏನು ಹೇಳ್ತಿದ್ದಾರೆ, ನಾವು ಮನೆಗೆ ಹೋಗಲ್ಲ ಎಂಬ ಮಾತು ಕೂಡ ಕೇಳಿಬಂತು. ಸೊ ಇಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡೋದು. ನಮ್ಮ ಸ್ನೇಹಿತರೆಲ್ಲರೂ ಕೂಡ ನಾವು ಸೇರಿ ಈಗ ಏನು ತಂದೆ ಮತ್ತು ಮಗಳು ಉಳಿದಿದ್ದಾರೆ, ಆ ಜೀವಗಳು ಬಹಳ ಚೆನ್ನಾಗಿ ಬಾಳಬೇಕು. ಅದಕ್ಕೋಸ್ಕರ ಸಾಧ್ಯವಾದಷ್ಟು ನಾವು ಸ್ನೇಹಿತ ಬಾಂಧವರು, ಜಾತಿ ಧರ್ಮ ಎಲ್ಲ ಮರೆತು ನಾವು ಅವರಿಗೊಂದು ಆರ್ಥಿಕವಾಗಿ ಸಹಾಯವನ್ನು ಮಾಡುವುದು ಕೂಡ ಬಹಳ ನಮ್ಮ ಧರ್ಮ ಅಂತ ನಾನು ಅಂದ್ಕೊಳ್ತೇನೆ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇದರಲ್ಲಿ ಸರ್ಕಾರಿ ಶಾಲೆ, ನಾವು ಒಂದು ಬೆಂಚಲ್ಲಿ ಕುತ್ಕೊಂಡಾಗ ಅವನು ವಿನ್ಸೆಂಟ, ಇವನು ವಿನೀಲ, ಅಥವಾ ಅವನು ಅನಿಲ, ಅಥವಾ ಇನ್ನೊಬ್ಬ ಅವನು ಫಕ್ರುದ್ದೀನ ಅಂತ ನಮ್ಗೆ ಗೊತ್ತಿಲ್ಲ. ಆ ಯೋಚನೆ ನಮಗಿಲ್ಲ. ಆ ಕಲ್ಚರ್ ನಮ್ಮಲ್ಲಿ ಇರಬಾರ್ದು. ಯಾಕಂದರೆ ಸರ್ಕಾರಿ ಶಾಲೆ ಅಂದಾಗ ಒಂದು ಒಂದು ಏನು ಹೇಳ್ಬೋದು, ಯುನೈಟೆಡ್ ಆಗಿ ಇರುವಂಥ ಒಂದು ವ್ಯವಸ್ಥೆ. ಹಬ್ಬಗಳ ಬಗ್ಗೆ ನಾವು ಆಚರಣೆ ಮಾಡ್ತೇವೆ. ನಾವು ನೋಡಿ, ಒಂದು ಮಾತಿದೆ, ರಂಜಾನಲ್ಲಿ ರಾಮ್ ಇದ್ದಾನೆ, ದೀಪಾವಳಿಯಲ್ಲಿ ಅಲಿ ಇದ್ದಾನೆ. ಹಾಗಿರ್ಬೇಕಾದ್ರೆ ಆ ಒಂದು ಹಬ್ಬಗಳಲ್ಲೇ ಆ ಮಾತಿರ್ಬೇಕಾದ್ರೆ ನಾವು ಆ ಸಂಸ್ಕೃತಿನ ಇಟ್ಕೋಬಾರ್ದು. ಆ ಹಿನ್ನೆಲೆಯಲ್ಲಿ ಅದು ಕೇವಲ ನನ್ನ ವಿದ್ಯಾರ್ಥಿಯಾಗಿತ್ತಷ್ಟೆ, ಅದೊಂದು ನನ್ನ ವಿದ್ಯಾರ್ಥಿಯಾಗಿತ್ತಷ್ಟೆ. ಆ ವಿದ್ಯಾರ್ಥಿ ಅಲ್ಲಿದ್ದಾಳೆ, ಅದೇ ನನ್ನ ಒಂದು ಕಾಯಕ ಆಗಿತ್ತು. ಅವಳನ್ನು ನೋಡೋದೇ ನನಗೆ ಸಮಾಧಾನ ಆಗ್ತಿರ್ಲಿಲ್ಲ. ಯಾಕಂದರೆ ಹೊರಗಡೆ ಕೂತಾಗ, ICU ಹೊರಗಡೆ ಕೂತಾಗ ಕಂಡು ಬಂದಿದ್ದು ಒಂದೇ, ಒಳಗಡೆ ಬಿಡ್ತಿರ್ಲಿಲ್ಲ. ಆದರೆ ಅಪ್ಪ ಸಾಯಂಕಾಲ ಬಂದು ಅವರಿಗೆ ಒಂದು ವಾಟರ್ ಮೆಲನ್ ಜ್ಯೂಸೋ ಅಥವಾ ಇನ್ನೊಂದು ಯಾವುದೋ ಜ್ಯೂಸೋ ಅಥವಾ ಕೇನೆದು ಅಂದರೆ ಸುವರ್ಣಗೆಡ್ಡೆದು ಜ್ಯೂಸೋ ಅಥವಾ ಒಂದು ಗಂಜಿಯನ್ನು ಕೊಡ್ತಾಯಿದ್ರು. ಅವರು ಕುಡ್ದಿದ್ದಾಳೆ, ಕುಡಿದ್ಲು, ಮಾತಾಡಿದ್ಲು ಅಂತ ಹೇಳ್ಬೇಕಾದ್ರೆ ಅದು ನನಗೆ ಖುಷಿ ಸಿಗ್ತಾ ಇತ್ತು. ಅಷ್ಟಕ್ಕೆ ನಾನು ಸೀಮಿತನಾಗಿದೆ ಬಿಟ್ಟರೆ ಇಲ್ಲಿ ಯಾವುದೇ ರೀತಿಯ ನನ್ನ ಪ್ರಕಾರ ಜಾತಿ ಧರ್ಮಗಳು ಬರಬಾರ್ದು ಮತ್ತು ಇರಬಾರ್ದು ಎಂಬುದು ನನ್ನ ವಿಚಾರ. ಇನ್ನೊಂದು ವಿಶೇಷತೆ ನಾನು ಗಮನಿಸಬೇಕು, ಮುತಾಲಿಬ್ ಅವರ ತಂದೆ ಒಂದು ದಿವಸ ಕೊನೆಯ 26ನೇ ತಾರೀಕು ಅಥವಾ 27ನೇ ತಾರೀಕು ಅಂತ ಅಂದ್ಕೊಳ್ತೇನೆ, ನನ್ನ ಸ್ಮೃತಿಯಲ್ಲಿ ನೆನಪು ಬರ್ತಾ ಇಲ್ಲ. ಆ ಸಣ್ಣ ಮಗಳು ನಮ್ಮ ಜೊತೆ ಈಗಿಲ್ಲ ಅಂತ ಕಂಡು ಬಂದ ಮೇಲೆಯೂ ICUನಿಂದ ಹೊರಗಡೆ ಬಂದು ಕೂತಾಗ ಪಕ್ಕದಲ್ಲಿ ಒಂದು ಕುಟುಂಬ ಅಳ್ತಾ ಇತ್ತು. ಯಾಕೆ ಅಳ್ತಾ ಇತ್ತು ಅಂತ ಹೇಳಿದ್ರೆ, ಸ್ನೇಹಿತ ಮಿತ್ರರಾದ ಸೈಫು, ಶಬೀರು ಅಥವಾ ಇತರ ಎಲ್ಲರೂ ಸೇರಿಕೊಂಡು ಬ್ಲಡ್ಡನ್ನು ಅರೇಂಜ್ ಮಾಡಿದರು. ಆ ಬ್ಲಡ್ ಅರೇಂಜ್ ಮಾಡಿ ಇವರಿಗೆ ಮಿಕ್ಕಿ ಇನ್ನೂ ಹೆಚ್ಚಿನ ಬ್ಲಡ್ಡನ್ನು ಅವ್ರು ಬ್ಲಡ್ ಬ್ಯಾಂಕಲ್ಲಿ ಇಟ್ಟಿದ್ರು. ಪಕ್ಕದಲ್ಲಿರೋ ಒಂದು ಹಿಂದೂ ಬಾಂಧವ ಬ್ಲಡ್ ಇಲ್ಲ ಅಂತ ಅಳಬೇಕಾದ್ರೆ ಈ ಅಪ್ಪ ಏನು ಹೇಳಿದ್ರು ಅಂತ ಹೇಳಿದ್ರೆ, ಅಲ್ಲಿ ಡಾಕ್ಟರ್ ಮೆಸೇಜ್ ಕೊಟ್ಟಿದ್ದಾರೆ ಈ ಮಗು ಉಳಿಯಲ್ಲ ಅಂತೇಳಿ. ಅಂಥ ಸಂದರ್ಭದಲ್ಲಿ ಕೂಡ ಈ ಮುತಾಲಿಬ್ ಆ ತಂದೆ ಆ ಹೃದಯ ಸಂಕಟ ಸಮಯದಲ್ಲೂ ಕೂಡ ಈ ಬ್ಲಡ್ ಏನು ಉಳಿದಿದೆಯಲ್ಲ, ಆ ಬ್ಲಡ್ಡನ್ನು ಆ ಹಿಂದೂ ಬಾಂಧವ ಮಗು, ನನಗಂತೂ ಮಗು ಇಲ್ಲ, ನನಗಂತೂ ಮಗು ಉಳಿದಿಲ್ಲ, ಆ ಉಳಿದಿರೋ ಮಗು ಉಳಿಬೇಕು ಅಂತ ಹೇಳಿದ್ರೆ ಈ ಬ್ಲಡ್ಡನ್ನು ಅವ್ರಿಗೆ ಕೊಡಿ ಅಂತ ಹೇಳಿದ್ರು. ಇದು ನಾವು ಗಮನಿಸಬೇಕಾಗುತ್ತೆ. ಅಂಥ ಸಂಕಟ ಸಮಯದಲ್ಲೂ ಕೂಡ ಆ ಒಂದು ಪುಣ್ಯಾತ್ಮ ಇನ್ನೊಂದು ಮಗು ಬದುಕಲಿ, ಅಲ್ಲಿ ಜಾತಿ ಇಲ್ಲ, ಅಲ್ಲೂ ಜಾತಿ ಇಲ್ಲ. ಆಗಿರ್ಬೇಕಾದ್ರೆ ನಾವು ಜಾತಿ ತಗೊಂಡು ಏನು ಮಾಡೋಕ್ಕೆ ಸಾಧ್ಯ ಇದೆ? ಏನು ಸಾಧ್ಯ ಇದೆ? ನಾನು ರಾತ್ರಿ ಹೆಚ್ಚು ಕಮ್ಮಿ ನಾನೀಗ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾನು ರಾತ್ರಿ ಮಲಗಿದಾಗ ನನ್ನ ಯಾವ ಎಮರ್ಜೆನ್ಸಿ ಆದಾಗ ಪಕ್ಕದಲ್ಲಿರೋ ರಿಕ್ಷಾ ಇದ್ದರೆ ಅವನು ರಹೀಮ್ ಆಗಿರ್ಬೋದು, ರಾಮ್ ಆಗಿರ್ಬೋದು, ನನಗೆ ರಾತ್ರಿ ಕಾಯುವುದು ಅವನು, ನನ್ನ ಯಾರು ಬೇರೆಯವ್ರ ದೂರ ಆಗಿರೋದಿಲ್ಲ ನನ್ನ ಪ್ರಕಾರ. ಹಾಗಾಗಿ ನಾವು ಅಕ್ಕಪಕ್ಕ ಚೆನ್ನಾಗಿರೋದು ಭಾಳ ಅಗತ್ಯ ಅಂತ ಅನ್ಸುತ್ತೆ. ಒಂದೇ ಮಾತು, ನಾವು ಅಮ್ಮಂದಿರು ಮನೆ ಬಿಟ್ಟು ಹೊರಗಡೆ ಹೋಗ್ಬೇಕಾದ್ರೆ ಪಕ್ಕದವ್ರಿಗೆ ಹೇಳ್ತೀವಿ, ಬರ್ಸ ಬತ್ತಿನ ಒಂಚೂರು ಕುಂಟು ದೆಪ್ಪಲೆ, ಸಿಲಿಂಡರ್ ಬತ್ತಿನ ಸಿಲಿಂಡರ್ ದತ್ತನಲ್ಲೇ. ಇದು ನಾವು ಗಮನಿಸಬೇಕಾಗಿದೆ. ನಮಗೆ ದೂರದವ್ರು ಬರೋದು ಮತ್ತೆ ನಮಗೆ ಬೇಕಾದವರು ಫಸ್ಟ್. ಹಾಗೆ ನಾವು ಈ ಜಾತಿಯನ್ನು ಮೀರಿ ಸ್ವಲ್ಪ ನಡ್ಕೊಳ್ಬೇಕಾಗುತ್ತೆ ಅಂತ ಹೇಳಿ ನನ್ನ ಒಂದು ಮನೋಭಾವ. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಆದ ಮೇಲೆ ನನ್ಗೆ ಗೊತ್ತಿಲ್ಲ, ಆ್ಯಕ್ಚುಲಿ ನನ್ನ ಬಗ್ಗೆ ಬಹಳ ಪತ್ರಿಕೆಗಳಲ್ಲಿ ಬಂತು. ಸೈಫ್ ಕುತ್ತಾರು ಎಂಬುವರು ಅದನ್ನು ಮೋಸ್ಟ್ಲಿ ಬಹಳ ಅವರ ಭಾವನಾತ್ಮಕವಾಗಿ ಅದನ್ನು ಬರೆದಿದ್ದಾರೆ, ಅದನ್ನು ನನ್ನ ಜೊತೆ ಕನೆಕ್ಟ್ ಮಾಡಿದ್ದಾರೆ. ನಾನಿಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಾನು ಕೇವಲ ಒಬ್ಬ ಅವರ ಮನೆಯ ಕುಟುಂಬದವನಾಗಿ ಎಲ್ಲಿಯಾದರೂ ಆ ಜೀವಗಳು ಉಳಿದು ಬರಲಿ ಅನ್ನೋ ಆಸರೆ ಮತ್ತು ಆಸೆಯಿಂದ ಪ್ರತಿ ದಿವಸ ನಾನು ಅಂದ್ಕೊಂಡೆ. ಪ್ರಾರ್ಥನೆ ಮೂಲಕ ಆದರೂ ಪ್ರಯತ್ನ ಪಟ್ಟು, ನಮ್ಮ ಶಾಲೆಯಲ್ಲಿ ಕೂಡ ಪ್ರಯತ್ನ ಪಟ್ಟು ಪ್ರತಿ ದಿವಸ ಬೆಳಗ್ಗೆ ಬಂದು ಮಕ್ಕಳಿಗೊಂದು ದುವಾ ಮಾಡಬೇಕು. ನಾನೊಂದು ಟ್ರೈ ಮಾಡಿದೆ. ಸಣ್ಣ ಮಕ್ಕಳಿಗೆ ಒಂದು ಮಗು ಹೇಳುತ್ತೆ, ನಾನು ನೀವು ನಂಬಲಿಕ್ಕಿಲ್ಲ, ಒಂದು ಮಗು 4ನೇ ಕ್ಲಾಸಿನ ಮಗು ಅಪ್ಪನ ಹತ್ರ ಹೋಗಿ ಕೇಳ್ತಾ ಉಂಟು, ಅಪ್ಪ ನಾನಿವತ್ತು ಕುರಾನಲ್ಲಿ ಹೇಗೆ ಪ್ರಾರ್ಥನೆ ಮಾಡಲಿ ಅವಳು ಬದುಕಿ ಬರಲಿಕ್ಕೆ, ಈ ಮಕ್ಕಳಲ್ಲಿ ಯಾವ ಜಾತಿ ಇದೆ? ಸೊ ಹಾಗಾಗಿ ನಾವು ಯೋಚನೆ ಮಾಡಬೇಕಾಗುತ್ತೆ, ನಾವು ಜಾತಿ ಧರ್ಮವನ್ನು ಮೀರಿ ಸ್ವಲ್ಪ ಇರೋದನ್ನು ಯೋಚನೆ ಮಾಡಬೇಕಾಗುತ್ತೆ ಅನ್ನೋದು ನನ್ನ ಒಂದು ಮಾತಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.